ಸರ್ ಅಂತೂ ಅದ್ಭುತವಾಗಿ ಆಕ್ಟ್ ಮಾಡವ್ರೆ. ಈ ಕಾಲದಲ್ಲಿ ಲವ್ ಸ್ಟೋರಿ ಗಿವ್ ಸ್ಟೋರಿ ಎಲ್ಲ ಈ ಸಿನಿಮಾದಲ್ಲಿ ಇರೋ ತರ ಲವ್ ಸ್ಟೋರಿ ಈಗಿಲ್ಲ ಸ್ವಾಮಿ. ಈಗಿರೋದೆಲ್ಲ ಫೇಕ್ ಲವ್ ಸ್ಟೋರಿ. ಹೀರೋಯಿನ್ ನೋಡಿ, ಹೀರೋ ಒಬ್ಬ ಹುಡುಗಿ ಪ್ರೀತಿಸಿದ ಹುಡುಗಿಗೋಸ್ಕರ ಪ್ರಾಣ ಕೂಡ ತ್ಯಾಗ ಮಾಡಲ್ಲ, ಕೈಲೇ ಕೊಟ್ಬಿಡ್ತಾನೆ. ಈ ಕಾಲದಲ್ಲಿ ಇದೆ ಸ್ವಾಮಿ, ಕೈಲೇ ಕೊಟ್ಬಿಟ್ಟು ಓಡಾಕ್ಬಿಡ್ತಾರೆ. ಅಂತ ಪ್ರಪಂಚದಲ್ಲಿ ಇದೀವಿ ನಾವು ಈಗ. ನಿಜವಾಗ್ಲೂ ಫ್ರಾಡ್ ಮಾಡೋ ಪ್ರತಿ ಹುಡುಗಿರು ಈ ಸಿನಿಮಾ ಬಂದು ನೋಡ್ಬೇಕು. ಹೀರೋಯಿನ್ ಅಷ್ಟು ಚೆನ್ನಾಗಿ ತೋರ್ಸವ್ರೆ. ರಿಯಾಲಿಟಿ 100 ಜನದಲ್ಲಿ 95 ಜನ ಮೋಸ ಮಾಡ್ಬೋದು, 90 ಜನ ಒಳ್ಳೆ ಹುಡುಗಿರು ಇರ್ತಾರೆ ಅನ್ನೋ ಕಾರಣಕ್ಕೆ ಏಳುಮಲೆ ಸಿನಿಮಾ ಸ್ವಾಮಿ. ಯಾರು ಏನೇ ಮಾಡ್ಬೋದು, ನಿಜವಾದ ಪ್ರೀತಿಗೆ ಸಾವಿಲ್ಲದದು ಹೇಳ್ಕೊಟ್ಬಿಟ್ಟವ್ರು ಅಚ್ಚುಕಟ್ಟಾಗಿ. ಏಳುಮಲೆ ಸಿನಿಮಾ.
ಕನ್ನಡ ಇಂಡಸ್ಟ್ರಿಗೆ ಮತ್ತೆ ಒಂದು ಕಮ್ಬ್ಯಾಕ್ ಆಗುತ್ತೆ ಈ ಸ್ಟೋರಿ.
ಸರ್, ಇಂಥ ಸಿನಿಮಾ ಕೊಟ್ರೆ ನಮಗೂ ಹೊಗಳಕ್ ಖುಷಿ ಆಗುತ್ತೆ ನಿಜವಾಗ್ಲೂ. ಯಾಕಂದ್ರೆ ಯಾವ್ದು ಫೇಕ್ ಹೊಗಳ್ತಾ ಇಲ್ಲ, ಸತ್ಯವಾಗ್ಲೂ ಹೇಳ್ತಿದ್ದೀನಿ. ಸಿನಿಮಾ ಅಷ್ಟು ಚೆನ್ನಾಗಿದೆ. ಮಲೆ ಮಹದೇಶ್ವರನ್ ಸಿನಿಮಾ ಅಲ್ವಾ, ಶೂಟಿಂಗ್ ಎಲ್ಲ ಅಲ್ಲಾಗಿರುವಂತೆ ತುಂಬಾ ಚೆನ್ನಾಗಿದೆ ಸಿನಿಮಾ. ಇಂಥ ಸಿನಿಮಾಗಳು ಕೊಡಿ, ನಿಜವಾಗ್ಲೂ ಇನ್ನೂ ಹೆಚ್ಚಾಗಿ ಹೊಗಳ್ತೀನಿ ನಾನು.
ಸೂಪ್ರಮ್ ಸೋದರನೇ ಬ್ಲಾಕ್ ಬಸ್ಟರ್.
ಲವ್ ಮಾಡೋರ್ನ ಹೇಗೆ ಟಾರ್ಚರ್ ಕೊಡ್ತಾರೆ, ಅವರು ಇಬ್ರು ಒಂದಾಗ್ಬೇಕು ಇನ್ನೇನು ಅನ್ನೋಷ್ಟೊತ್ತಿಗೆ ಮತ್ತೆ ಒಂದೇನೋ ಟ್ವಿಸ್ಟ್ ಬರುತ್ತೆ, ತುಂಬ ಇದಾಗುತ್ತೆ. ಅಂದ್ರೆ ನೆಕ್ಸ್ಟ್ ಏನಾಗುತ್ತೆ ಅನ್ನೋ ಒಂದು ಕುತೂಹಲ, ಅಂದ್ರೆ ಒಂದು ಹಾರ್ಟ್ ಬೀಟ್ ಜೋರಾಗುತ್ತೆ. ನೆಕ್ಸ್ಟ್ ಏನು, ನೆಕ್ಸ್ಟ್ ಏನು, ಒಂದು ಸಾಯ್ತಾರ ಇರ್ತಾರ ಅನ್ನೋದೊಂದು ತುಂಬ ಥ್ರಿಲ್ಲಿಂಗ್ ಆಗಿತ್ತು ನನಗೆ. ಇಡೀ ಅಂದ್ರೆ ಆ ಪಿಕ್ಚರ್ ಮುಗಿಯೋವರೆಗೂ ನಂಗೆ ಟೈಮ್ ಹೇಗೋಯ್ತು ಅಂತ ಗೊತ್ತಾಗ್ಲಿಲ್ಲ.
ಫ್ಯಾಮಿಲಿ ಸೆಂಟಿಮೆಂಟು ಚೆನ್ನಾಗಿದೆ. ಎಲ್ಲರೂ ಬಂದು ನಮ್ಮ ಚಲನಚಿತ್ರನ ಚಿತ್ರಮಂದಿರದಲ್ಲಿ ನೋಡಿ.
ನಿಮಗೆ ಯಾರ ಕ್ಯಾರೆಕ್ಟರ್ ತುಂಬ ಇಷ್ಟ ಆಯಿತು ಮತ್ತೆ ಏನು ಇಷ್ಟ ಆಯ್ತು?
ಸರ್, ಹರೀಶ ತುಂಬ ಇಷ್ಟ ಆಯಿತು.
ಓಕೆ.
ಆ್ಯಂಡ್ ಅವ್ರ ಮೂವೀಸಲ್ಲಿ ಮೋಸ.